munirathna ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡ್ರ ಡಿಕೆ ಬ್ರದರ್ಸ್? ದಲಿತ okkaliga ಸಮುದಾಯವನ್ನ ಎತ್ತಿ ಕಟ್ಟುವ ಲೆಕ್ಕಾಚಾರ ಏನಾದರೂ ಶುರುವಾಗಿದೆಯಾ ಅಂತ ಶಾಸಕ munirathna ಅವರು ದಲಿತ ಒಕ್ಕಲಿಗರನ್ನ ಕೀಳಾಗಿ ಕಂಡಿದ್ದಾರೆ. ಅಂದ್ರೆ munirathna ಅವರದ್ದು ಎನ್ನಲಾದಂತ ಆಡಿಯೋದಲ್ಲಿ ದಲಿತ ಹಾಗೂ okkaliga ಸಮುದಾಯದ ಜನರನ್ನ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರಲ್ವಾ, ಇದನ್ನ ಇಟ್ಕೊಂಡು ಡಿಕೆ ಬ್ರದರ್ಸ್ ರಾಜಕೀಯ ಲೆಕ್ಕಾಚಾರಕ್ಕೆ ಮುಂದಾದ್ರ ಅಂತ ಎರಡೂ ಸಮುದಾಯಗಳನ್ನ ನಿಂದಿಸಿದ್ದಾರೆ ಅನ್ನುವಂಥ ಗಂಭೀರ ಆರೋಪ ಏನಿದೆ munirathna ವಿರುದ್ಧ. ಈಗಾಗಲೇ ಎರಡೂ ಸಮುದಾಯ ಕೂಡ ತಿರುಗಿ ಬೀಳುವಂತೆ ಮಾಡೋದಕ್ಕೆ ಏನಾದ್ರೂ ಒಳಗೊಳಗೆ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರಾ ಅಂತ ಇದ್ರ ಮೂಲಕ BJP ಗೆ ಫುಲ್ ಡ್ಯಾಮೇಜ್ ಮಾಡುವಂತ ಲೆಕ್ಕಾಚಾರ. ವಿಪಕ್ಷ ಆಗ್ಲಿ ಆಡಳಿತ ಪಕ್ಷ ಆಗ್ಲಿ, ಒಂದು ಪಕ್ಷದ ವಿರುದ್ಧ ಇನ್ನೊಂದು ಪಕ್ಷ ಈ ರೀತಿಯಾಗಿ ಕತ್ತಿ ಮಸೆಯೋದು, ತಂತ್ರಗಾರಿಕೆ ರೂಪಿಸೋದು ಇದೆಲ್ಲ ಕಾಮನ್. ಈಗ ಇದೇ ವಿಚಾರವನ್ನ ಇಟ್ಕೊಂಡು BJP ವಿರುದ್ಧ ದಲಿತ ಹಾಗೂ okkaliga ಸಮುದಾಯವನ್ನ ಎತ್ತಿ ಕಟ್ಟುವಂತಹ ಪ್ರಯತ್ನವನ್ನ ಡಿಕೆ ಬ್ರದರ್ಸ್ ಮಾಡ್ತಿದ್ದಾರಾ ಅಂತ. ದಲಿತ ಹಾಗೂ okkaliga ಸಮುದಾಯವನ್ನ ತಾವು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಚಿಂತನೆಯನ್ನ ನಡೆಸ್ತಾ ಇದ್ದಾರಂತೆ. ವಿಶ್ವಾಸಕ್ಕೆ ಇವ್ರು ತೆಗೆದುಕೊಂಡ್ಬಿಟ್ರು ಅಂದ್ರೆ ಸಹಜವಾಗಿಯೇ BJP ಯ ವಿರುದ್ಧ ಈ ಎರಡು ಸಮುದಾಯ ಕೂಡ ತಿರುಗಿ ಬೀಳುತ್ತೆ. ದಲಿತ ಸಂಘಟನೆಗಳನ್ನ ಬಳಸ್ಕೊಂಡು ರಾಜ್ಯವ್ಯಾಪಿ ಧರಣಿ ಮಾಡಬೇಕು ಅನ್ನುವಂತ ನಿರ್ಧಾರವೇನ ತೆಗೆದುಕೊಂಡಿದ್ದಾರಂತೆ. ಈ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹಾಕುವಂತಹ ಪ್ಲಾನ್ ಅನ್ನ ಮಾಡೋದಕ್ಕೆ ಶುರು ಮಾಡಿದ್ದಾರಂತೆ. ಅಂದ್ರೆ ಈಗಾಗಲೇ ಡಿಕೆ ಬ್ರದರ್ಸ್ಗೆ ಯಾವ ರೀತಿಯಾಗಿ munirathna ಮೇಲೆ ಒಂದಷ್ಟು ರಾಜಕೀಯ ಸೇಡು ಅಥವಾ ರಾಜಕೀಯ ದ್ವೇಷ ಇದೆ ಅನ್ನೋದು ಗೊತ್ತಿರೋದೆ, ಮೇಲ್ನೋಟಕ್ಕಲ್ಲ ಆಲ್ಮೋಸ್ಟ್ ಗೊತ್ತಿದೆ ಎಲ್ರಿಗೂ, ಬಹಿರಂಗವಾಗಿಯೇ ಗೊತ್ತಿರುವಂತ ವಿಚಾರ. ಅದರಲ್ಲೂ ಕೂಡ ಬೆಂಗಳೂರು ಗ್ರಾಮಾಂತರ ಅಂತ ಬಂದಾಗ ಯಾವ ರೀತಿಯಾಗಿ ಈ ತಮ್ಮ ಕ್ಷೇತ್ರವನ್ನ ಕಿತ್ಕೊಂಡ್ರು ಅನ್ನುವಂಥ ಒಂದಷ್ಟು ಇದು ಏನಿದೆ ಆ ಜಿದ್ದು ಇದ್ದೇ ಇದೆ. ಜೊತೆಗೆ ಈ ರಾಜರಾಜೇಶ್ವರಿ ನಗರ ಅಂತ ಬಂದಾಗಲೂ ಕೂಡ ಈ ಹೋಲ್ಡನ್ನ ತಾವು ಇಟ್ಕೊಳ್ಬೇಕು ಅನ್ನುವಂಥ ಪ್ರಯತ್ನಕ್ಕೆ ಎಷ್ಟು DK Shivakumar ಇರ್ಬೋದು, DK Suresh ಎಷ್ಟೆಲ್ಲ ಟ್ರೈ ಮಾಡ್ತಿದ್ದಾರೆ. ಅಂಥ ಕ್ಷೇತ್ರದಲ್ಲಿ munirathna ಇರುವಂಥದ್ದಕ್ಕೆ, ಅಂದ್ರೆ ರಾಜರಾಜೇಶ್ವರಿ ನಗರದ ಶಾಸಕ ಅವರು munirathna, ಈ ಕ್ಷೇತ್ರದ ಹೋಲ್ಡ್ ತಮ್ಮಿಂದ ತಪ್ತಾ ಇದೆ ಅನ್ನುವಂಥ ಭಯ ಒಂದಿತ್ತು. ಜೊತೆಗೆ ಈಗಾಗಲೇ ಬೆಂಗಳೂರು ಗ್ರಾಮಾಂತರದಲ್ಲಿ DK Suresh ಅವರು ಸೋತಿದ್ದಾರೆ. ಇದೆಲ್ಲದಕ್ಕೂ ಕೂಡ munirathna ವಿರುದ್ಧ ಸೇಡ್ ತೀರ್ಸ್ಕೊಳ್ಬೇಕು ಅನ್ನುವಂಥದ್ದು ಇದೆ, ಆ ಜಿದ್ದು ಕೂಡ ಇದೆ. ಹೀಗಾಗಿ ಇದು ಒಂದೊಳ್ಳೆ ಅಸ್ತ್ರ, ಈ ಅಸ್ತ್ರವನ್ನ ಬಳಕೆ ಮಾಡ್ಕೊಳ್ಬೇಕು ಅಂತ ಏನಾದ್ರೂ DK Suresh ಅಥವಾ DK Shivakumar try ಮಾಡ್ತಿದ್ದಾರಾ ಅಂತ. ಅಂದ್ರೆ ಈ okkaliga ಹಾಗೂ ದಲಿತ ಸಮುದಾಯವನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡ್ಬಿಟ್ರೆ munirathna ಅವರು ನೋಡಿ ಯಾವ ರೀತಿಯಾಗಿ ಮಾತನಾಡಿದ್ದಾರೆ, ಎಷ್ಟು ಕೆಟ್ಟದಾಗಿ ದಲಿತ ಹಾಗೂ okkaliga ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ, ಇದೆಲ್ಲವನ್ನ ಕೂಡ ಇಟ್ಕೊಂಡು ಒಂದಷ್ಟು ರಾಜಕೀಯ ತಂತ್ರಗಾರಿಕೆಯನ್ನ ಮಾಡಬೇಕು, ದಲಿತ okkaliga ಎರಡೂ ಸಮುದಾಯವನ್ನ ತಮ್ಮ ಹೋಲ್ಡ್ಗೆ ತಂದುಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿರ್ಬೋದು. ಸಹಜವಾಗಿಯೇ DK Shivakumar ಮತ್ತೆ DK Suresh ಇಬ್ರು ಕೂಡ okkaliga ಸಮುದಾಯದ ಪ್ರಬಲ ನಾಯಕರು. ಅವರಿಗೆ okkaliga ಸಮುದಾಯದ ಒಂದಷ್ಟು ಮತ ಬ್ಯಾಂಕ್ ಹೋಲ್ಡ್ ಇದ್ದೇ ಇದೆ. ಅದ್ರ ಜೊತೆಗೆ ದಲಿತ ಸಮುದಾಯದ ಮತಗಳನ್ನ ಅಥವಾ ದಲಿತ ಸಮುದಾಯದ ಜನರನ್ನು ಕೂಡ ತಮ್ಮ ಹೋಲ್ಡ್ನಲ್ಲಿ ಇಟ್ಕೊಂಡ್ಬಿಟ್ರೆ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ, ಜೊತೆಗೆ ಈಗ ಉಪಚುನಾವಣೆ ಕೂಡ ಚನ್ನಪಟ್ಟಣ ಚುನಾವಣೆ ಬರುತ್ತೆ. ಹೀಗಾಗಿ ಎಲ್ಲ ದೃಷ್ಟಿಯಿಂದ ಕೂಡ ಇದೆಲ್ಲ ತಂತ್ರಗಾರಿಕೆಯನ್ನ ಮಾಡುವಂತ ಒಂದಷ್ಟು ಪ್ಲಾನ್ ಮಾಡ್ತಿದ್ದಾರೆ ಅನ್ನುವಂಥ ಚರ್ಚೆ ಕೂಡ ಓಡಾಡ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳಿ. ಶಿವಕುಮಾರ್, ಈಗಾಗಲೇ ಈ ಒಂದು munirathna ಅವರ ವಿರುದ್ಧ ಕೇಳಿಬಂದಿರುವಂತ ಗಂಭೀರ ಆರೋಪಗಳನ್ನ ಇಟ್ಕೊಂಡು DK Shivakumar ಮತ್ತೆ DK Suresh ಇಬ್ರು ಕೂಡ ದಲಿತ ಮತ್ತು ಒಕ್ಕಲಿಗ ಸಮುದಾಯಗಳನ್ನ ವಿಶ್ವಾಸಕ್ಕೆ ಪಡೆದುಕೊಳ್ಳೋದಕ್ಕೆ ಏನಾದ್ರೂ ತಂತ್ರಗಾರಿಕೆ ಶುರು ಮಾಡಿದ್ದಾರಾ?
ಸೌಖ್ಯ, ಶಾಸಕ munirathna ಅವರು ಜಾತಿ ನಿಂದನೆಯನ್ನ ಮಾಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬಂಧನ ಮಾಡಲಾಗಿದೆ. ಇದೇ ವಿಚಾರವನ್ನ ಈಗ ರಾಜಕೀಯ ಕಾರಣಗಳಿಗಾಗಿ ಲಾಭ ಲೆಕ್ಕಾಚಾರಕ್ಕೂ ಕೂಡ ಬಳಕೆ ಮಾಡಿಕೊಳ್ಳುವಂತ ಒಂದು ಪ್ರಯತ್ನಗಳು ಈಗಾಗಲೇ ಶುರುವಾಗಿದೆ. ಯಾಕೆಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಬಹಳ ಮೆಜಾರಿಟಿ ಇರೋದ್ರಿಂದ, ಜೊತೆಗೆ ದಲಿತ ಸಮುದಾಯ ಅತಿ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ ಸಹಜವಾಗಿ ಇದು ಚುನಾವಣೆಗಳು ಆದಂತ ಸಂದರ್ಭದಲ್ಲಿ ಯಾವ ಕಡೆ ಎರಡೂ ಸಮುದಾಯಗಳು ನಿಲ್ಲತ್ತೆ ಆ ಪಕ್ಷಕ್ಕೆ ಹೆಚ್ಚಿನ ಒಂದು ಲಾಭ ಆಗತ್ತೆ. ಸೊ ಇಲ್ಲೂ ಕೂಡ ಈಗ munirathna ಅವರ ವಿಚಾರವನ್ನು ಕೂಡ ಈಗ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುವಂತ ಒಂದು ಪ್ರಯತ್ನವನ್ನ DK brothers ಅವರು ಮಾಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥದ್ದಿದೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಕಡೆ ಒಕ್ಕಲಿಗ ಸಮುದಾಯದ ನಾಯಕರು, ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯ ಅತಿ ಹೆಚ್ಚಿನ ಪ್ರಮಾಣದಲ್ಲಿರೋದ್ರಿಂದ munirathna ಅವರ ಒಂದು ಹೇಳಿಕೆಯನ್ನೇ ಗಮನದಲ್ಲಿಟ್ಕೊಂಡು ಒಕ್ಕಲಿಗ ಸಮುದಾಯವನ್ನ ನಿಂದನೆ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಮುಂದಿಟ್ಕೊಂಡು ಆ ಒಕ್ಕಲಿಗ ಸಮುದಾಯವನ್ನ ಸೆಳೆಯುವಂತ ಒಂದು ಪ್ರಯತ್ನಕ್ಕೆ ಈಗ DK brothers ಅವರು ಕೈ ಹಾಕಿದ್ದಾರೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ JDS ನ ಬೆನ್ನಿಗೆ ನಿಂತಿದೆ ಇವತ್ತು ಇಡೀ ಒಕ್ಕಲಿಗ ಸಮುದಾಯ. ಈ ವಿಚಾರವನ್ನ ಈಗ ಇಟ್ಕೊಂಡು ನಮ್ಮ ಹೆಣ್ಣು ಮಗಳನ್ನ ಕೀಳಾಗಿ ನಿಂದನೆ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಇಟ್ಕೊಂಡು ಅಲ್ಲಿ ಒಕ್ಕಲಿಗ ಸಮುದಾಯದ ಪರವಾಗಿ ಇವರು ಮಾತನಾಡಿದ್ದೇ ಆದ್ರೆ ಆಗ ಒಕ್ಕಲಿಗ ಸಮುದಾಯದ ಅರ್ಧದಷ್ಟು ಮತಗಳು ಮುಂದಿನ ದಿನಗಳಲ್ಲಿ ಸೆಳೆಯಬಹುದು ಅನ್ನುವಂಥ ಲೆಕ್ಕಾಚಾರ ಕೂಡ ಇದೆ. ಜೊತೆಗೆ RR nagara ಕ್ಷೇತ್ರದಲ್ಲಿ munirathna ಅವರನ್ನ ಒಕ್ಕಲೆಬ್ಬಿಸುವಂತ ಒಂದು ಪ್ರಯತ್ನಗಳು ಕೂಡ ಇದರ ಹಿಂದೆ ಇದೆ. ಯಾಕಂದ್ರೆ ಅಲ್ಲಿ kusuma ಹನುಮಂತರಾಯಪ್ಪ ಅವ್ರಿಗೆ ವೇದಿಕೆಯನ್ನ ರೆಡಿ ಮಾಡ್ಕೊಡ್ಬೇಕು, ಒಕ್ಕಲಿಗ ಸಮುದಾಯದ ಹೆಣ್ಣು ಮಗಳು ಮುಂದಿನ ದಿನಗಳಲ್ಲಿ ಅವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ DK ಬ್ರದರ್ಸ್ಗೂ ಕೂಡ ಆಲೋಚನೆಗಳಿದೆ. ಸೊ ಹಾಗಾಗಿ ಈ ವಿಚಾರವನ್ನ ಗಂಭೀರವಾಗಿರೋದ್ರಿಂದ ಇದನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಜೊತೆಗೆ ಒಂದು ಕಡೆ ದಲಿತ ಸಮುದಾಯ RR nagara ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ದಲಿತ ಸಮುದಾಯ ಇದೆ, ಸ್ಲಮ್ಗಳು ಜಾಸ್ತಿ ಇದೆ. ಅಲ್ಲಿ munirathna ಅವ್ರಿಗೆ ಆ ಸ್ಲಮ್ಗಳಿಂದಲೇ ಹೆಚ್ಚಿನ ಮತಗಳು ಬರುತ್ತೆ. ಈಗ ದಲಿತ ಸಮುದಾಯವನ್ನ ಅತ್ಯಂತ ಕೀಳಾಗಿ ಅವರು ಬಿಂಬಿಸಿದ್ದಾರೆ, ಮಾತನಾಡಿದ್ದಾರೆ ಆ ಸಮುದಾಯವನ್ನ ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಅಲ್ಲೂ ಕೂಡ ಟಾರ್ಗೆಟ್ ಅನ್ನ ಮಾಡುವಂತ ಒಂದು ಲೆಕ್ಕಾಚಾರವನ್ನ DK brothers ಅವರು ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಪ್ರಕರಣವನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳೋದಕ್ಕೆ ಎಲ್ಲ ಮಗ್ಗಲುಗಳಿಂದಲೂ ಕೂಡ ಅವರು ಪ್ಲಾನ್ಗಳನ್ನ ರೂಪಿಸ್ತಾ ಇದ್ದಾರೆ. ಸೌಖ್ಯ.
Thank you Shivu ಡೀಟೇಲ್ಸ್ಗೆ.